ನಮಸ್ಕಾರ ವೀಕ್ಷಕರೇ, ಜನನಾಯಕ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಇವತ್ತಿನ ಜನನಾಯಕನನ್ನ ಹುಡ್ಕೊಂಡು ನಾವು ಬಂದಿದ್ದೀವಿ. ಅದು ಬೇರೆ ಯಾರೂ ಅಲ್ಲ, kudachi ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂಥ mahendra tammannavar ಅವರನ್ನ ಮಾತನಾಡಿಸುವಂತ ಕೆಲಸದ ಜೊತೆಗೆ ಅವರು ಈ kudachi ವಿಧಾನಸಭಾ ಕ್ಷೇತ್ರದಲ್ಲಿ ಯಾವೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ, ಈ ಹಿಂದೆ ಎಲೆಕ್ಷನ್ ಸಂದರ್ಭದಲ್ಲಿ kudachi ವಿಧಾನಸಭಾ ಕ್ಷೇತ್ರದ ಮತದಾರ ಪ್ರಭುಗಳಿಗೆ ಯಾವೆಲ್ಲ ಭರವಸೆಗಳನ್ನ ಕೊಟ್ಟಿದ್ರೋ ಆ ಎಲ್ಲ ಭರವಸೆಗಳನ್ನು ಕೂಡ ಈಡೇರಿಸುವಲ್ಲಿ ಯಶಸ್ವಿಯಾಗಿದ್ದಾರಾ ಇಲ್ವಾ, ಇದೆಲ್ಲದರ ಬಗ್ಗೆ ಸ್ವತಃ ಈ ಕ್ಷೇತ್ರದ ಮತದಾರ ಪ್ರಭುಗಳನ್ನೇ ಮಾತನಾಡಿಸಿ ತಿಳ್ಕೊಳ್ಳೋಣ. ಯಾಕೆ ಅಂತ ಅಂದ್ರೆ ಕೆಲವೊಂದಿಷ್ಟು ಜನ ಜನನಾಯಕರು ಅಂತ ಅನಿಸಿಕೊಂಡವರು ಹೇಳಿದಂತೆ ಅಥವಾ ನುಡಿದಂತೆ ನಡೆದುಕೊಳ್ಳುವಲ್ಲಿ ವಿಫಲರಾಗ್ತಾರೆ. ಅದೇ ರೀತಿಯಾಗಿ ಈ ವಿಧಾನಸಭಾ ಕ್ಷೇತ್ರದ ಶಾಸಕರು mahendra tammannavar ಕೆಲಸ ಮಾಡಿದಾರಾ ಇಲ್ವಾ, ಇನ್ನು ಏನ್ ಮಾಡೋದು ಬಾಕಿ ಇದೆ ಹಾಗಾದ್ರೆ, ಇದೆಲ್ಲದರ ಬಗ್ಗೆಯೂ ಕೂಡ ಇಲ್ಲಿ ಇರುವಂತ ಮತದಾರ ಪ್ರಭುಗಳನ್ನ ಮಾತನಾಡ್ಸೋಣ, ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ವೀಕ್ಷಕರೇ, ಸ್ವತಃ ನಾವೀಗ kudachi ಸಿಟಿಯಲ್ಲೇ ಇದ್ದೀವಿ. ಅಂದ್ರೆ kudachi ವಿಧಾನಸಭಾ ಕ್ಷೇತ್ರದ ಪ್ರಮುಖ ಒಂದು ಏರಿಯಾ ಈ ಒಂದು ಬಸ್ ಸ್ಟ್ಯಾಂಡ್ನಲ್ಲಿದ್ದೀವಿ. ಇಲ್ಲಿ ಸಾಕಷ್ಟು ಜನ ಇದ್ದಾರೆ, ಅವರನ್ನೇ ಮಾತನಾಡಿಸ್ಕೊಂಡು ಹೋಗ್ತೀನಿ. ಸರ್ ನಮಸ್ಕಾರ, ಹೆಂಗಿದೆ ಸರ್ ಅಭಿವೃದ್ಧಿ ಕೆಲಸ?
ನಮಸ್ಕಾರ ಸರ್. ಅಭಿವೃದ್ಧಿ ಈಗ ನೋಡ್ರಿ, ಯಾವ ಎಲ್ಲ ರೋಡ್ ಆಗ್ಯಾವ. ನಮ್ಮ PWD road ಖರಾಬ್ ಆಗಿತ್ತು, ಅವು ರೋಡ್ ಆಗಿತ್ತು. ನಮ್ಮ ಹೆಸ್ಕಾಮ್ ಕೆಲ್ಸ ಎಷ್ಟೋ ನಮ್ಮ ಹಳ್ಳಿಗಳ್ನಲ್ಲಿ ಗ್ರಾಮ ಏರಿಯಾನಲ್ಲಿ ಸಪ್ಲೈ ಇಲ್ಲಾಗಿತ್ತು. 20 ವರ್ಷ, ಸುಮಾರು 20 ವರ್ಷದಿಂದ ಲೈಟ್ ಇಲ್ಲಾಗಿತ್ತು. ಅಲ್ಲಿ ಕಂಬ ಹಾಕ್ಯಾರ, TC ಮಾಡ್ಯಾರ, ಸಪ್ಲೈ ಕೊಟ್ಟಾರ. 20 ಅವರ್ಸ್ 24 ಅವರ್ಸ್ ಅವ್ರಿಗೆ ಕರೆಂಟ್ ಸಿಗಾಕತ್ತೈತಿ. ಸಣ್ಣ ಪಾಪ ಬಡವರಿಗೆ ಅವ್ರಿಗೆ ರಾತ್ರಿ ಅಭ್ಯಾಸ ಮಾಡಕ್ಕೆ ಹುಡುಗರಿಗೆ ಸಪ್ಲೈ ಇಲ್ಲ ಆಗ್ತೈತಿ. 24 ತಾಸಿಗೆ ಸಪ್ಲೈ ಸಿಗಾಕತ್ತೈತಿ. ಮತ್ತು ಉಳ್ಕಿದ್ದ ಮನೆಗಳು ಬಿಲ್ ನಿಂತಿದ್ದು, ಮನೆಗಳು ಮಂದಿದ್ದ ಮನೆಗಳು ಬಿಲ್ ಸಲಾಗಿ ಸಾಹೇಬ್ರು ಎಟ್ಟು ಸರ್ತಿ ಜಮೀರ್ ಅಹಮದ್ ಖಾನ್ ಸಾಹೇಬ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡಿ ಮನೆಗಳು ಬಿಲ್ ಸಲಾಗಿ ಓಡಾಡತ್ತಾರ, ಕೆಲ್ಸ ಸಲಾಗಿ ಓಡಾಡತ್ತಾರ, ಅಭಿವೃದ್ಧಿ ಆಗಿ ಅಂತೂ ಓಡಾಡತ್ತಾರ. ಮತ್ತೇನು ಬೇಕು ಸರ್ kudachi ಮತಕ್ಷೇತ್ರನಲ್ಲಿ?
ಸರ್ ನಮಸ್ಕಾರ, kudachi ಅಭಿವೃದ್ಧಿ ಆಗ್ತಿದ್ಯಾ?
ಆಗ್ತಾಯಿದೆ. ಯಾಕೆ ಸರ್ ತಮಗೆ ಕಾಣಿಸ್ತಾ ಇಲ್ವಾ? 100% ಅಭಿವೃದ್ಧಿ ಆಗ್ತಾಯಿದೆ ಸರ್.
ಏನೇನ್ ಮಾಡಿದ್ದಾರೆ ಹಾಗಾದ್ರೆ mahesh tammannavar?
ಎಲ್ಲ ಮಾಡ್ತಾ ಇದ್ದಾರೆ ಸರ್. ಮೈನಾರಿಟಿ 6 ಕೋಟಿ ಪುರಸಭೆಗೆ, ಸಾರಿ 3 ಕೋಟಿ ಪುರಸಭೆಗೆ, 2 ಕೋಟಿ ಗ್ರಾಮೀಣಕ್ಕೆ ಕೊಟ್ಟಿದ್ದಾರೆ. SCP TSPಗೆ ತುಂಬ ಗ್ರಾಮೀಣಲ್ಲಿ ಇನ್ನೂವರೆಗೆ ಅವರ ಅವಧಿಯಲ್ಲಿ 11 ಕೋಟಿ ರೂಪಾಯಿ ಗ್ರಾಮೀಣ ಪ್ರದೇಶದಲ್ಲಿ ಕೊಟ್ಟಿದ್ದಾರೆ.
ಸರ್, ಮುಂಚೆ kudachi ವಿಧಾನಸಭಾ ಕ್ಷೇತ್ರ ಹೆಂಗಿತ್ತು, ಇವಾಗ ಹೆಂಗಿದೆ?
ಚಲೋ ಕೆಲಸ ಮಾಡತ್ತಾ ಇದ್ದಾರೆ ರೀ. ನಮ್ಮ ಊರಾಗ ರೀ ಒಬ್ಬ ಸ್ವಲ್ಪ ಕೆಲಸ ನಾವು ನೋಡ್ತೀವಿ. ಅದು 10-12 ಮಸೀದಿ ರೊಕ್ಕ ತಂದು ಕೊಟ್ಟಾರೆ. ಅದು ಪೇಪರ್ ವರ್ಕ ಫೈಲ್ ಪುಟಪ್ ಮಾಡೋದು ಕೆಲಸ ನಾನು ಮಾಡ್ತೇನೆ ರೀ. ಖರೆ ಸ್ಯಾಂಕ್ಷನ್ ಮಾಡೋದು ಏನೈತಿ MLAದ ಕೆಲಸ ಐತ್ರಿ. 10-12 ಮಸೀದಿ ರೊಕ್ಕ ಬಂದೈತೆ ರೀ. ಮತ್ತು ಮೈನಾರಿಟಿ ಭೀ ಏನು ವಿಧವಾ ಇರ್ತೈತೆ ರೀ, ಅದು ಮಷೀನಿ ಒಲು ಅದು ಸಣ್ಣ ಏನು ಲೋನ್ ಇರ್ತೈತೆ ರೀ, ಅದು ಎಲ್ಲ ತಂದು ಕೊಟ್ಟೈತೆ ರೀ. ಭಾಳ ಚಲೋ ಕೆಲಸ ಮಾಡತೈತೆ ರೀ. ಏನು ಭೇದ ಭಾವ ಮಾಡಂಗಿಲ್ಲ ರೀ.
ಅಜ್ಜಾರ್ ನಮಸ್ಕಾರ. ಈಗ ನಿಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ಹೆಂಗ್ ನಡೀತಾ ಇದೆ?
ಅಗದಿ ನಿವಳು ಮಾಡತ್ತಾರ mahesh tammannavar ರೀ. ಎಲ್ಲ ಚೆನ್ನಾಗಿ ಮಾಡತ್ತಾರ ರೀ.
ಚೆನ್ನಾಗಿ ಮಾಡ್ತಿದಾರಾ? ಏನ್ ಹೇಳ್ತೀರಿ ನೀವು, ಕೆಲಸಗಳಾಗ್ತಿದಾವ ಇಲ್ಲಿ?
ಒಳ್ಳೆ ಬೆಳವಣಿಗೆ ಐತೆ. ಮೊದಲಿನಗಿಂತಲೂ ಈಗಿನ ಚಲೋ ಐತ್ರಿ. ಆ ಮೊದಲಿನ ರಾಜಕೀಯಕ್ಕಿಂತಲೂ BJPಗಿಂತಲೂ ಕಾಂಗ್ರೆಸ್ ಪಕ್ಷದ ಒಳ್ಳೆ ರಾಜಕೀಯ ಐತಿ.
ಏನ್ ಹೇಳ್ತೀರಿ, ಈಗ ನಿಮ್ಮ ಕ್ಷೇತ್ರದಲ್ಲಿ ಹೆಂಗ್ ಕೆಲಸಗಳಾಗ್ತಾ ಇದಾವ?
ಸರಿ ಆಗತ್ತವ್ರಿ ಸರ್, ಚಲೋ ಆಗತ್ತವ್ರಿ. ನಮ್ಮ ಶಾಸಕರು ಸರಿಯಾಗಿ ಎಲ್ಲ ಕೆಲಸ ಮಾಡಾಕತ್ತಾರ ರೀ.
ಅವರು MLA ಅನ್ನೋಕ್ಕಿಂತ ಒಬ್ಬರು ಜನಮೆಚ್ಚಿದ ನಾಯಕ, ಎಲ್ಲರಿಗೆ ಡೈಲಿ ಸಿಗ್ತಾರೆ ಮತ್ತು ಆಲ್ರೌಂಡ್ MLA ಥರ ಇರಲ್ಲ, ಎಲ್ಲರ ಜೊತೆ ಫ್ರೆಂಡ್ಲಿಯಾಗಿ ಇರ್ತಾರೆ, ಎಲ್ಲ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾರೆ. ಅದ್ರೊಳಗೆ ಹೇಳೋದು ನಂದು ಅನಿಸಿಕೆ ಹೇಳ್ಬೇಕಂದ್ರೆ ಅವರೊಂದು ದೇವರು.
ಏನ್ ಹೇಳ್ತೀರಾ ಸರ್, ಈಗ ಮಹೇಂದ್ರ ತಮ್ಮಣ್ಣನವರು ನಿಮ್ಮ ಶಾಸಕರಿದ್ದಾರೆ, ಹೆಂಗ್ ನಡೀತಿದೆ ಕೆಲಸ?
ಒಳ್ಳೆ ಕೆಲಸ ಮಾಡತ್ತಾರೆ ರೀ. ಮತ್ತು ಈಗ ಅನುದಾನನೂ ಬಿಡುಗಡೆ ಆಗತೈತಿ. ಮತ್ತು ಪ್ರತಿಯೊಂದೂ ನಮ್ಮ ಶಾಸಕ್ರು ಹೆಂಗತ್ತಂದ್ರೆ ಯಾರು ಲೀಡ್ರನ್ನ ಕರ್ಕೊಂಬರ್ಬೇಕು ಅವ್ರನ್ನ ಕರ್ಕೊಂಬರ್ಬೇಕು, ಊರಾಗ ಪ್ರಮುಖರನ್ನ ಕರ್ಕೊಂಬರ್ಬೇಕು ಅನ್ನೋದಿಲ್ಲ.
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ.
ಹೆಸರೇ ಹೇಳುವ ಹಾಗೆ ಜನನಾಯಕ. ಜನನಾಯಕ ಅಂತ ಅಂದ್ರೆ ಜನರಿಂದ ಆಯ್ಕೆಯಾಗಿರುವಂಥವರು, ಅಂದ್ರೆ ನಮ್ಮ ರಾಜಕೀಯ ಜನಪ್ರತಿನಿಧಿಗಳು. ಅವರಿಂದ ಜನರಿಗೆ ಸಾಕಷ್ಟು ನಿರೀಕ್ಷೆಗಳಿರ್ತವೆ. ನಮಗೆ ಅನುದಾನ ಎಷ್ಟು ತಂದರು, ನಮ್ಮ ಕಷ್ಟಗಳಿಗೆ ಎಷ್ಟರ ಮಟ್ಟಿಗೆ ಶಾಸಕರು ಸ್ಪಂದಿಸಿದ್ರು, ಜೊತೆಗೆ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಸಮಸ್ಯೆಗಳಿಗೆ ಶಾಸಕರಿಂದ ಏನೆಲ್ಲ ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ, ಇದೆಲ್ಲದರ ಬಗ್ಗೆಯೂ ಕೂಡ ಸಾಕಷ್ಟು ಪ್ರಶ್ನೆಗಳು ಜನರನ್ನ ಕಾಡ್ತಾನೆ ಇರುತ್ತವೆ. ಜೊತೆಗೆ ಆ ಶಾಸಕರಿಂದ ಅವರಿಗೆ ಬಹಳಷ್ಟು ನಿರೀಕ್ಷೆಗಳೂ ಕೂಡ ಇರ್ತವೆ. ಈ ನಿಟ್ಟಿನಲ್ಲಿ ನಾವು ಈ ಜನನಾಯಕ ಕಾರ್ಯಕ್ರಮದ ಮುಖೇನ ಬಹಳಷ್ಟು ಜನನಾಯಕರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಈಗಲೂ ಕೂಡ ನನ್ನ ಜೊತೆಗೆ ವಿಶೇಷ ಸಭಾ ಕ್ಷೇತ್ರದ ಶಾಸಕರು mahendra tammannavar ಅವರೇ ಇದ್ದಾರೆ. ಅವರನ್ನ welcome ಮಾಡ್ಕೊಡ್ತೀನಿ ಕಾರ್ಯಕ್ರಮಕ್ಕೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಸರ್, ನೀವು ನಮಗೆ ಗೊತ್ತಿರುವ ಹಾಗೆ ರಾಜಕಾರಣಕ್ಕೆ ಬಹಳಷ್ಟು ತಡವಾಗಿ ಎಂಟ್ರಿ ಕೊಟ್ರಿ, ಆದರೆ ಜನರ ಪ್ರೀತಿಯನ್ನು ಹೆಚ್ಚಾಗಿ ಗಳಿಸಿದ್ದೀರಿ ಇತ್ತೀಚಿನ ದಿನಗಳಲ್ಲಿ. ಮೊದಲ ಬಾರಿಗೆ ಶಾಸಕರಾಗಿದ್ದೀರಿ, ಹೇಗೆ ನಡೀತಾ ಇದೆ ಸರ್ ಕೆಲಸ?
ಸರ್, ನಾನು ರಾಜಕೀಯಕ್ಕೇನು ಹೊಸಬನಲ್ಲ. ಸುಮಾರು 2004ರಿಂದನೇ ನಾನು ರಾಜಕಾರಣದಲ್ಲಿರುವಂಥವನು.
2004ರಲ್ಲಿ ನಾನು ಒಂದು ಪಕ್ಷದಿಂದ ಟಿಕೆಟ್ ಕೇಳಿದ್ದೆ.
ಓಕೆ.
ಬಟ್ ಲಾಸ್ಟ್ ಏನೋ ಅನಿವಾರ್ಯ ಕಾರಣಗಳಿಂದ ಟಿಕೆಟ್ ಸಿಗಲಿಲ್ಲ. ಬಟ್ ಅವಾಗಿಂದನೂ ನಾನು ಜನಸಂಪರ್ಕದಲ್ಲಿದ್ದೀನಿ. ಅದೇ ಪ್ರಕಾರ 2000 ತಮಗೆ ಗೊತ್ತಿದ್ದಾಗ 8ರಾಗ ನನಗೆ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಸಿಗುವಂಥದ್ದಾಯಿತು.
ಟಿಕೆಟ್ ಸಿಕ್ತು.
ಈ ಕ್ಷೇತ್ರ ಜನ ನನಗೆ ಒಳ್ಳೆಯ ರೀತಿಯಾಗಿಯೇ ಆಶೀರ್ವಾದ ಮಾಡಿದರು.
ಸರ್, ರಾಜಕಾರಣ ನಿಮ್ಗೆ ಹೊಸದಲ್ಲ, ರಾಜಕಾರಣಕ್ಕೆ ಬರಬೇಕು ಅಂತ ಯಾಕೆ ಅನಿಸ್ತು ಸರ್?
ಇಲ್ಲ, ಒಂದು ಅವಕಾಶ ಸರ್. ಇವತ್ತು ತಮಗೆ ಗೊತ್ತಿರ್ಬೋದು, ಈ ರಾಯಬಾಗ್ ತಾಲೂಕದಲ್ಲಿ ಒಂದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, kudachi ಮತ್ತು ರಾಯಬಾಗ್ ಎರಡು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ. ಇಲ್ಲಿ ನಮ್ಮ ನಮ್ಮ ಕುಟುಂಬಕ್ಕೆ ಒಳ್ಳೆಯ ಹೆಸರಿದೆ, ಶಿಕ್ಷಣದಲ್ಲಿ ಭಾಳ ಒಳ್ಳೆಯ ಹೆಸರಿದೆ. ಒಂದು ಅವಕಾಶ ರಾಜಕಾರಣದಲ್ಲಿ ನಾವು ಏನಾದರೂ ಮಾಡಬೇಕು, ಶಿಕ್ಷಣ ಕ್ಷೇತ್ರದಲ್ಲಿದ್ದೀವಿ, ಒಳ್ಳೆಯ ಹೆಸರಿದೆ, ಏನಾದರೂ ರಾಜಕಾರಣಕ್ಕೆ ಬರಬೇಕು, ಏನಾದರೂ ಮಾಡಬೇಕು ಅನ್ನೋ ಒಂದು ವಿಚಾರ ಇಟ್ಕೊಂಡು ನಮ್ಮ ಮನೆಯವರೆಲ್ಲರೂ ನನ್ನನ್ನು ರಾಜಕಾರಣಕ್ಕೆ ಬಿಟ್ಟರು.
ಓಕೆ. ಈಗ ಎಲ್ಲ ನಿಮ್ಮ ಕ್ಷೇತ್ರದ ಮತದಾರರಿಗೆ ಒಂದು ಪ್ರಶ್ನೆ ಇರುತ್ತೆ, ಅಂದರೆ ನಮ್ಮ ಶಾಸಕರು, ನಮ್ಮ ಜನನಾಯಕರು ಅಂತ ಅಂದಾಗ ಅವರ ಲೈಫ್ ಸ್ಟೈಲ್ ಹೇಗಿರುತ್ತೆ, ಅವ್ರ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ? ಸೊ ಒಂದು ಪ್ರಶ್ನೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಿ? ನಿಮ್ಮ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ, ಅವ್ರು ಏನು ಮಾಡ್ಕೊಂಡಿದ್ದಾರೆ?
ಇಲ್ಲ, ನಮ್ಮ ಕುಟುಂಬದಲ್ಲಿ ರಾಜಕಾರಣದಾಗ ಯಾರಿಲ್ಲ ಸರ್, ಯಾರಿಲ್ಲ. ನಾನೇ ಫಸ್ಟಿಗೆ ಬಂದವನು ರಾಜಕಾರಣಕ್ಕೆ.
ಓಕೆ.
ಯಾಕಂದ್ರೆ ನಾನು, ನೀವು ವಿಚಿತ್ರ ಅಂತಂದರೂ ಏನಿಲ್ಲ, ನಾನು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನೂ ಕೂಡ ಆಗಿಲ್ಲ.
ಓ.
ನಾನು ಡೈರೆಕ್ಟ್ ಬಂದದ್ದು MLA ಚುನಾವಣೆಗೆ ಬಂದದ್ದು, MLAನೇ ಆದದ್ದು ಡೈರೆಕ್ಟ್ಲಿ.
ಸೊ ಅದೇ ಈಗ ಬೇಸಿಕಲಿ ರಾಜಕಾರಣಕ್ಕೆ ಬರೋರು ಒಂದು ಗ್ರಾಮ ಪಂಚಾಯತಿ ಚುನಾವಣೆಯಿಂದ ಸ್ಪರ್ಧೆ ಮಾಡಿ ಅಲ್ಲೆಲ್ಲ ಕೆಲಸ ಮಾಡಿಕೊಂಡು MLA ಆಗೋದನ್ನ ನೋಡಿದ್ದೀವಿ. ನೀವು ಹೆಂಗೆ ಸರ್ ಡೈರೆಕ್ಟ್ ಆಗಿ ಎಂಟ್ರಿ ಕೊಟ್ಟಿದ್ದು?
ಇಲ್ಲ, ನನಗೆ ಅವಕಾಶ ಅದೇ ಜನರ ಏನೋ ಗೊತ್ತಿಲ್ಲ, ಜನರ ಆಶೀರ್ವಾದ, ಅವಕಾಶ ನನಗೆ ಡೈರೆಕ್ಟ್ಲಿ ಬರುವಂಥ ಅವಕಾಶ ಸಿಕ್ತು. ನಾನು ಡೈರೆಕ್ಟ್ಲಿ ರಾಷ್ಟ್ರೀಯ BJP ticket ತೊಗೊಂಡು ನಿಂತೆ, ಕಡೆಗೆ ಕಾಂಗ್ರೆಸ್ ಟಿಕೆಟನ್ನು ನನಗೆ ಕೊಡುವಂಥದ್ದು ಮಾಡಿ ಈ ಸಲ ನಾನು ಪ್ರೆಸೆಂಟ್ ಕಾಂಗ್ರೆಸ್ ಪಕ್ಷದ ಶಾಸಕ.
ಎಸ್ ಸರ್, ವಿಷಯಕ್ಕೆ ಬರೋಣ. ಈಗ ಎಲೆಕ್ಷನ್ ಟೈಮ್ ಬರುತ್ತೆ, ನಿಮಗೆ ಟಿಕೆಟ್ ಸಿಗುತ್ತೆ ಕಾಂಗ್ರೆಸ್ ಪಕ್ಷದಿಂದ. ಆ ಸಂದರ್ಭದಲ್ಲಿ ಒಂದಿಷ್ಟು ಭರವಸೆಗಳನ್ನು ಕಾಂಗ್ರೆಸ್ ಪಕ್ಷವೂ ಕೊಡುತ್ತೆ, ಇಲ್ಲಿನ ಮತದಾರರಿಗೆ ನೀವು ಕೂಡ ಕೊಡ್ತೀರಾ. ಸೊ ನೀವು ಕೊಟ್ಟಂಥ ಭರವಸೆಗಳನ್ನು ಈಡೇರಿಸಿದ್ದೀರಾ? ಎಷ್ಟರ ಮಟ್ಟಿಗೆ ಈಡೇರಿಸಿದ್ದೀರಾ?
ಈ ಜನರಿಗೆ 5 ಗ್ಯಾರಂಟಿ ನಮ್ಮ ಸರ್ಕಾರ ಕೊಟ್ಟಿತ್ತು.
ಓಕೆ.
ಒಂದು ಗೃಹಲಕ್ಷ್ಮಿ, ಪ್ರತಿಯೊಂದು ಕುಟುಂಬಕ್ಕೆ 2,000 ರೂಪಾಯಿ ಕೊಡಬೇಕು. ಆ ಕುಟುಂಬದ ಒಂದು ಏನು ಆರ್ಥಿಕ ಮಟ್ಟವನ್ನು ಜಾಸ್ತಿ ಮಾಡಬೇಕು, ಆ ಕುಟುಂಬಕ್ಕೆ 2,000 ರೂಪಾಯಿ ಅವು ಜೀವನಕ್ಕೆ ಆಧಾರ ಆಗಿ ಇರಬೇಕು ಅನ್ನೋ ಒಂದು ದೃಷ್ಟಿ ಇಟ್ಟುಕೊಂಡು ಒಂದು 2,000 ರೂಪಾಯಿ ಗೃಹಲಕ್ಷ್ಮಿ ಅಂತ ಅನೌನ್ಸ್ ಮಾಡ್ತು. ಆಮೇಲೆ ಗೃಹ ಜ್ಯೋತಿ.
ಓಕೆ.
ಇವತ್ತು ತಾವು Karnataka ದಲ್ಲಿ ನೋಡಿ, ಇವತ್ತು ನಾನು ಶ್ರೀಮಂತ ಇದ್ರೂ ಬಿಟ್ಟು ಬಿಲ್ ಕಟ್ಟಂಗಿಲ್ಲ, ನಾನು ಬಡವ ಇದ್ರೂ ಬಿಲ್ ಕಟ್ಟಂಗಿಲ್ಲ. 300 ಯೂನಿಟ್ ಮಟ್ಟ ಹೀಗೆ ಪ್ರತಿಯೊಬ್ಬರಿಗೂ ಕರೆಂಟ್ ಫ್ರೀಯಾಗಿ ಕೊಡುವಂಥ ಕೆಲಸ ಮಾಡ್ತು. ಈ ಶಕ್ತಿ ಯೋಜನೆ, ಏನು ಶಕ್ತಿ ಯೋಜನೆ ಅಂತಂದ್ರೆ, ಇವತ್ತು ಈ ಮಹಿಳೆ ತನ್ನ ಸ್ವತಂತ್ರವಾಗಿ ತಿರುಗಾಡಬೇಕು, ಹೋಗಬೇಕು, ಎಲ್ಲಾದರೂ ಧಾರ್ಮಿಕ ಕೇಂದ್ರಗಳಿಗೆ ಹೋಗಬೇಕು, ಎಲ್ಲಾದರೂ ತನ್ನ ಸಂಬಂಧಿಕರ ಮನೆಗೆ ಹೋಗಬೇಕು ಎನ್ನುವ ಒಂದು ದೃಷ್ಟಿ ಇಟ್ಟುಕೊಂಡು ನಾವು ಬಸ್ ಫ್ರೀ ಮಾಡುವಂಥ ಕೆಲಸ ಮಾಡಿದರು. ಸುಮಾರು 2 ವರ್ಷ 2 ತಿಂಗಳು ಅಥವಾ 3 ತಿಂಗಳು 500 ಕೋಟಿ ಜನ ಈ ಮಹಿಳೆಯರ ಆ ಬಸ್ಸಿನಲ್ಲಿ ತಿರುಗಾಡಿದ್ದಾರೆ ಅಂತಂದ್ರೆ ಆ ಯೋಜನೆ ನಾವು ಕೊಟ್ಟಂಥ, ನಮ್ಮ ಪಕ್ಷದ ನಾಯಕರು ಕೊಟ್ಟಂಥ ಯೋಜನೆ ಎಷ್ಟು ಗಟ್ಟಿಯಾಗಿದೆ ಅಂತಂತ ಒಂದು ತಾವು ಅರ್ಥ ಮಾಡ್ಕೋಬೇಕಾಗತ್ತೆ.
ಓಡಾಡಿದ್ದಾರೆ. ಸೊ ಒಂದ್ ಕಡೆ ಗ್ಯಾರಂಟಿ ಯೋಜನೆಗಳು, ಮತ್ತೊಂದ್ ಕಡೆ kudachi ವಿಧಾನಸಭಾ ಕ್ಷೇತ್ರಕ್ಕೆ ಶಾಸಕರು ಏನು tammannavar ಏನ್ ಮಾಡಿದ್ದಾರೆ?
ಇವತ್ತು ನಾವು kudachi ವಿಧಾನಸಭಾ ಕ್ಷೇತ್ರ ಎಂಥದಪ್ಪ ಅಂತಂತಂದರೆ ಇದು Karnataka ದಲ್ಲೇ ಅತಿ ಸಣ್ಣದ ಒಂದು ವಿಧಾನಸಭಾ ಕ್ಷೇತ್ರ.
ಓಕೆ.
ಇಲ್ಲಿ ಬರ್ತಕ್ಕಂಥವು 3 ಪುರಸಭೆ ಬರ್ತದೆ, ಒಂದು 29 ಸ್ಮಾಲ್ ಸ್ಮಾಲ್ ವಿಲೇಜ್ಗಳು ಬರ್ತಾವೆ. ವೋಟರ್ಸ್ ಅಷ್ಟೇ ಇದ್ದಾರೆ. ಏನಾಗಿಬಿಟ್ಟೈತೆ ನಮ್ಮದೆಲ್ಲ ಇಲ್ಲಿ ಶುಗರ್ ಕೇನ್. ಈಗ ಒಂದು ಕಡೆ ಕೃಷ್ಣಾ ರಿವರ್ ಇದ್ದರೆ ಒಂದು ಕಡೆ ಘಟಪ್ರಭಾ ರಿವರ್ ಇದೆ. ಈಗ ನಮಗೆ ಘಟಪ್ರಭಾ ರಿವರ್ದಿಂದ ಕೆಲವೊಂದು ನೀರಾವರಿಗೆ ಸಂಬಂಧಪಟ್ಟಂಗೆ, ಯಾಕಂದ್ರೆ ನಾನು ಮೂಲಭೂತವಾಗಿ ಇಲ್ಲೇ ಇರುವುದರಿಂದ ನನಗೆ ಅದು ಅದು ಆ ಆ ಒಂದು ತೊಂದರೆ ಏನಾಗತೈತೆ ರೈತರಿಗೆ ಅಂತ ಅನ್ನೋದು ಒಂದು ತೊಂದರೆ ನನಗೆ ಗೊತ್ತಿರುವುದರಿಂದ ತಾವು ಲಾಸ್ಟ್ ಟೈಮ್ ಬಜೆಟ್ ಒಳಗೆ ನಾನು ಒಂದು ಕರಿಸಿದ್ದೇಶ್ವರ ಯಾತ ನೀರಾವರಿ ಅಂಥೇಳಿ ಒಂದು ಪ್ರೊಜೆಕ್ಟ್ ತೊಗೊಂಡೆ. ನಾನು ಕ್ಯಾಬಿನೆಟಲ್ಲಿ ನಾನು DK Shivakumar ಸಾಹೇಬ್ರ ಕಡೆ ಹೋದಾಗ ನನಗೆ ಇದೊಂದು ಭಾಳ ಅವಶ್ಯಕತೆ ಐತೆ, ಯಾಕಂತಂದ್ರೆ ಘಟಪ್ರಭಾದಿಂದ ಬರ್ತಕ್ಕಂಥ ನೀರು ಈ ಟೇಲ್ ಎಂಡ್ ಹಳ್ಳಿಗಳಿಗೆ ಒಂದು 7-8 ಹಳ್ಳಿಗಳಿಗೆ ಹೋಗಂಗಿಲ್ಲ, ಅವ್ರ ಕಬ್ಬಿಗೆ ನೀರು ಸರಿಯಾಗಿ ಮುಟ್ಟಂಗಿಲ್ಲ ಅಂತ ಅನ್ನೋ ಒಂದು ದೃಷ್ಟಿ ಇಟ್ಟುಕೊಂಡು ನಾನು ಅವ್ರ ಮನವರಿಕೆ ಮಾಡಿ ಕೊಟ್ಟ ಹೇಳಿದಾಗ ಒಂದು 200 crore 200 ಕೋಟಿ ರೂಪಾಯಿ ಆ ಒಂದು ಲಾಸ್ಟ್ ಬಜೆಟ್ನಲ್ಲಿ ಇಡುವಂಥ ಕೆಲಸ ಅದನ್ನು ಮಾಡಿದ್ದಾರೆ.
okay.
ಇನ್ನೇನು ಒಂದು ನನಗನ್ಸಿದ ಮಟ್ಟಿಗೆ ಒಂದು 15 ದಿವಸ ಅಥವಾ ಒಂದು ತಿಂಗಳದಾಗ ಅದು ಕ್ಯಾಬಿನೆಟಿಗೆ ಬರುತ್ತೆ. ಕ್ಯಾಬಿನೆಟ್ ಒಳಗೆ ಅಪ್ರೂವಲ್ ಹಾಕ್ಕೊಂಡು ಅದನ್ನು ಟೆಂಡರ್ ಮಾಡುವಂಥ ಕೆಲಸ ಒಂದು ಬರುವಂಥ ಒಂದು 2 ತಿಂಗಳೊಳಗೆ ಮಾಡ್ತೀನಿ.
ಓಕೆ, ಇದುವರೆಗೂ ಅಂದ್ರೆ ಸಾಮಾನ್ಯ ಜನ ಕೇಳ್ತಾ ಇರುವಂತ ಪ್ರಶ್ನೆ, ಎಷ್ಟು ಕೋಟಿ ಅನುದಾನ ತಂದಿದ್ದಾರೆ ನಮ್ಮ ಶಾಸಕರು ಕ್ಷೇತ್ರಕ್ಕೆ ಅಂತ?
ಬಂದಿದೆ ನೂರಾರು ಕೋಟಿ. ಈಗ ಇವತ್ತು ನಾನು ನಿಮ್ಮ ಮುಂದೆ ಫೈಲ್ ತೊಗೊಂಡು ಬಂದೆ, ನಾನು ನೂರಾರು ಕೋಟಿ ಬಂದಿದೆ. ಆದರೆ ಏನು ನೂರಾರು ಕೋಟಿ
ಯಾಕೆ ಪ್ರಶ್ನೆ ಮಾಡಿದ್ವಿ ಅಂತ ಅಂದ್ರೆ ಸರ್, ಈಗ ಬಹಳಷ್ಟು ಜನ ಕಾಂಗ್ರೆಸ್ ಶಾಸಕರೇ ನಮ್ಗೆ ಅನುದಾನ ಸರಿಯಾಗಿ ಸಿಗ್ತಾ ಇಲ್ಲ, because guarantee ಯೋಜನೆಗಳಿಗೆ ಎಲ್ಲಾ ದುಡ್ಡನ್ನ ಸಿದ್ದರಾಮಯ್ಯನವ್ರು ನೀಡ್ತಾ ಇದ್ದಾರೆ, ಹಾಗಾಗಿ ಬಹಳಷ್ಟು ಕ್ಷೇತ್ರಗಳಿಗೆ ಹಣ ಬರ್ತಾ ಇಲ್ಲ, ಅನುದಾನ ಬರ್ತಾ ಇಲ್ಲ ಅನ್ನೋದು.
ಸರ್ ಅದು ಇತ್ತು. ನಾನು ಯಾಕೆಂದರೆ ಈಗ ನಾವು ಇಲ್ಲ ಅಂತಂದರೆ ಸುಳ್ಳು ಮಾತಾಡ್ದಂಗೆ ಆಗತ್ತೆ. ಯಾಕಂದರೆ ಇತ್ತು, ಮೊದಲಿತ್ತು. ಈಗ ನನಗನ್ಸಿದ ಮಟ್ಟಿಗೆ ಒಂದು 3-4 ತಿಂಗಳಿಂದ ನಾನು ಸುಧಾರಿಸಿದ್ದೀವಿ. ಯಾಕಂದ್ರೆ ನಾವು ಹೋಗ್ತಾಯಿದ್ದೀವಿ, ಮಂತ್ರಿಗಳ ಕಡೆ ಹೋಗ್ತಾಯಿದ್ದೀವಿ, ಅವ್ರ ಕಡೆ ಕೆಲಸ ಕೇಳ್ತಾಯಿದ್ದೀವಿ.
ಓಕೆ.
ಮೊದಲು ಕೇಳ್ತಿದ್ವಿ, ಏನು ಕೊಡ್ತಾಯಿದ್ದಿಲ್ಲ. ಈಗ ಏನಾದರೂ ಇವತ್ತು ನಾವು ಒಂದು 10 ಕೋಟಿ ಕೇಳಿದ್ರೂ ಒಂದು 5 ಕೋಟಿ ಕೊಡುವಂಥ.
ಬೆಳಗಾವಿ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ mahendra tammannavar ಜೊತೆಗೆ ಸತೀಶ್ ಜಾರಕಿಹೊಳಿ ಅವರ ನಡುವೆ ಎಲ್ಲವೂ ಸರಿ ಇರಲಿಲ್ಲ ಅನ್ನೋ ಒಂದು ಮಾತಿತ್ತು, ಈಗ ಅದೆಲ್ಲ ಸರಿ ಹೋಯ್ತಾ ಅಂತ?
ಸರ್, ರಾಜಕಾರಣದೊಳಗೆ ತಾವು ಗೊತ್ತಿರಬೇಕು, ಪರ್ಮನೆಂಟ್ ಶತ್ರುಗಳನ್ನು ಯಾರು ಇರೋಂಗಿಲ್ಲ, ಪರ್ಮನೆಂಟ್ ಮಿತ್ರಗಳನ್ನು ಯಾರು ಇರಲ್ಲ.
ಎಸ್.
ಆಯಾ ಸಂದರ್ಭ ತಕ್ಕಂಗೆ ಆಯಾ ಪರಿಸ್ಥಿತಿಗೆ ಸಂಬಂಧಪಟ್ಟಂಗೆ ಕೆಲವೊಬ್ರು ಬರ್ತಾರೆ, ಕೆಲವೊಬ್ರು ಹೋಗ್ತಿರ್ತಾರೆ. ಯಾಕಂದ್ರೆ ಆ ವಿಷಯ ಅವರಿಗೆ ಸಂಬಂಧ ಪಡ್ತೈತೋ ಇಲ್ಲೋ ಗೊತ್ತಿರಂಗಿಲ್ಲ. ಒಬ್ಬೊಬ್ರು ಸಂಬಂಧ ಪಡುವಂಥವ್ರು ಇದ್ದವ್ರು ಅಂದ್ರೆ ನಮ್ಮ ಸಮೀಪ ಬರ್ತಾರೆ, ಸಂಬಂಧ ಪಡುಲ್ದವ್ರು ದೂರ ಹೋಗ್ತಾರೆ. ಆದ್ರೆ ರಾಜಕಾರಣದಾಗ ಯಾವತ್ತೂ ಯಾರೂ ಶತ್ರುಗಳಲ್ಲ, ಯಾರು ಮಿತ್ರಗಳಲ್ಲ.
ಇನ್ನು kudachi ವಿಧಾನಸಭಾ ಕ್ಷೇತ್ರದ ಒಳಗಡೆ ಇರುವಂತ ಸಮಸ್ಯೆಗಳ ಬಗ್ಗೆ ಹೇಳೋದಾದ್ರೆ ಸರ್, ಏನೆಲ್ಲ ಸಮಸ್ಯೆಗಳು ಇದ್ವು ಈ ಮುಂಚೆ, ನೀವು ಬಂದ ನಂತರ ಏನೆಲ್ಲ ಸಾಲ್ವ್ ಆದ್ವು?
ಸರ್, ಸಮಸ್ಯೆ ಅಂತ ಬಂದಾಗ ಈ ಮೂಲಭೂತವಾಗಿರ್ತಕ್ಕಂಥ ನೋಡಿ, ಜನರಿಗೆ ಕುಡಿಯೋಕ್ಕೆ ನೀರು ಬೇಕು, ಓಡಾಡೋಕ್ಕೆ ರಸ್ತೆ ಬೇಕು. ಈಗ ನಮ್ಮಲ್ಲಿ ಕಬ್ಬಿನ ಶುಗರ್ ಕೇನ್ ಜಾಸ್ತಿ ಇರೋದ್ರಿಂದ ಈ ಗ್ರಾಮೀಣ ಮಟ್ಟದಾಗ ರಸ್ತೆಗಳು ಭಾಳಷ್ಟು ಹಾಳಾಗ್ತವೆ. ಯಾಕಂತಂದ್ರೆ ತಮಗೆ ಗೊತ್ತಿರ್ಬೋದು, ಇವತ್ತು ಒಂದು ಟ್ಯಾಕ್ಟರ್ದಾಗ ಕಬ್ಬು ತೊಗೊಂಡ್ಬರ್ತಾನಪ್ಪ ಅಂದ್ರೆ ಒಂದು 25ರಿಂದ 30 ಟನ್ ಒಂದು ಕೆಪಾಸಿಟಿ ಟ್ಯಾಕ್ಟರ್ ಹೇರ್ತಾನವ, ಒಂದು ಟ್ಯಾಕ್ಟರ್ ಹಾಕ್ತಾನೆ, ಅದು ಆಟೋಮೆಟಿಕ್ಕಾಗಿ ಅದ್ರ ರೋಡ್ ಕೆಟ್ಟು ಹೋಗಿಬಿಡ್ತೈತಿ. ಆ ಒಂದು ನಿಟ್ಟಿನಾಗ ನಾವು ಒಳ್ಳೆಯ ಒಂದು ಸ್ವಲ್ಪ ಅನುಕೂಲ ಐತೆ, ನಾವು ರೋಡ್ಗಳು ಕೊಟ್ಟಿದ್ದೀವಿ, ಎಲ್ಲ ಕಡೆ ಕೊಟ್ಟಿದ್ದೀವಿ. ಮತ್ತು ನೀರಿನ ವಿಷಯಕ್ಕೆ, ಕುಡಿಯೋ ನೀರಿಗೆ ಸಂಬಂಧಪಟ್ಟಂಗೆ ತಮಗೆ ಗೊತ್ತಿರ್ಬೋದು, JJM ಅಂತಂದರು ಈಗ ಆಲ್ಮೋಸ್ಟ್ ಎಲ್ಲ ಹಳ್ಳಿ ಒಳಗೆ ನಾವು ಕೆಲಸ, ನಮ್ಮ JJM ಕೆಲಸ ಶುರು ಮಾಡಿ ಮುಗಿಸಿದ್ದಾರೆ. ಈ ವಿಧಾನಸಭಾಕ್ಕೆ ಸಂಬಂಧಪಟ್ಟಂಗೆ ಕುಡಿಯೋ ನೀರಿಗೆ ಸಂಬಂಧ ಮತ್ತು ಅಗ್ರಿಕಲ್ಚರಿಗೆ ನೀರು ಕೊಡಬೇಕಾದ ಏನು ಪ್ರಾಬ್ಲಮ್ ಯಾವ ಈ ವಿಲೇಜ್ ಇದಾವತ್ತಂದ್ರೆ ಒಂದು 2-3 ವಿಲೇಜ್ ಅಷ್ಟೇ ನಮ್ಮಲ್ಲಿರೋದು. ಈಗ ನಮ್ಮಲ್ಲಿ ಯಾವುದೂ ಸಮಸ್ಯೆನೇ ಇಲ್ಲ.
ಸರ್, ನೀವು ಮೊದಲ ಬಾರಿಗೆ ಗೆದ್ದಿರೋದು, ಸೊ ಇದೆಲ್ಲದರ ನಡುವೆ ಒಂದು ಪ್ರಶ್ನೆ ಅಂತೂ ಇದ್ದೇ ಇದೆ, ನಿಮ್ಮ ರಾಜಕೀಯ ಗುರು ಯಾರು ಸರ್?
ರಾಜಕೀಯ ಗುರು ಅಂತಂದ್ರೆ ನನ್ನ ಕ್ಷೇತ್ರ ಜನನ ನನ್ನ ಗುರುಗಳು ಸರ್.
ಓಕೆ.
ಈಗ ನೋಡಿ, ರಾಜಕೀಯ ಗುರುಗಳು ಅಂತಂದಾಗ ನಾನು ಭಾಳಷ್ಟು ಜನರ ಹೆಸರು ಹೇಳ್ಬೋದು. ಯಾಕಂದರೆ ನಮ್ದು DK Shivakumar ಸಾಹೇಬರು ನಮ್ಮ ಯಾವತ್ತೂ ನನಗೆ ಭಾಳಷ್ಟು ಹೆಲ್ಪ್ ಮಾಡ್ಕೋತ ಬರ್ತಾರೆ, ಭಾಳ ಹೆಲ್ಪ್ ಮಾಡ್ಕೋತ ಬರ್ತಾರೆ.
ಓಕೆ.
ಮತ್ತು ಸ್ಥಳೀಯವಾಗಿ ನಮ್ಗೆ ಸಪೋರ್ಟ್ ಮಾಡ್ತಾರೆ, ಲಕ್ಷ್ಮಣ್ ಸವದಿ ಸಾಹೇಬರು ಸಪೋರ್ಟ್ ಮಾಡ್ತಾರೆ, ರಾಜು ಕಾಗೆ ಸಪೋರ್ಟ್ ಮಾಡ್ತಾರೆ, ಮೇಡಮ್ ಅದಾರ ಸಪೋರ್ಟ್ ಮಾಡ್ತಾರೆ, ಏನು ಪರವಾಗಿಲ್ಲ. ಯಾಕಂದ್ರೆ ನಮ್ಗೆ ನೋಡಿ ಅದನ್ನೇ ಹೇಳಿದ್ದು ನಾನು ಇವತ್ತು, ನಮ್ಗೆ ರಾಜಕಾರಣದಾಗ ಯಾರೂ ಇಲ್ಲ, ನಾವೇ ಸ್ವಂತಕ್ಕೆಲ್ಲನ ಮಾಡ್ಕೋಬೇಕು ಅಂದಾಗ ಸ್ವಲ್ಪ ತೊಂದರೆಗಳೂ ಆಗ್ಯಾವ ನನಗೆ. ಬಟ್ ಆದ್ರೂ ನಾನು ಫೇಸ್ ಮಾಡ್ಕೊಂಡು ಹೋಗ್ತಾಯಿದ್ದೆ.
ಸರ್, ಒಂದು ಈಗ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದಲೂ ಕೂಡ ನಾವು ಗಮನಿಸ್ತಾ ಇದ್ವಿ, ಬಹಳಷ್ಟು ಜನ ಶಾಸಕರು ಬಿಜೆಪಿ ಕಡೆ ಹೋಗೋ ಮನಸ್ಸು ಮಾಡ್ತಾ ಇದ್ದಾರೆ ಅನ್ನೋ ಒಂದು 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 ಚರ್ಚೆ ರಾಜಕಾರಣದಲ್ಲಿ ಓಡಾಡ್ತಾ ಇದೆ. ಸೊ ಅದೇ ಪ್ರಶ್ನೆ ನಿಮ್ಮನ್ನು ಕೂಡ ನಾನು ಮಾಡ್ತಾ ಇದ್ದೀನಿ, ಬಿಜೆಪಿ ಕಡೆಗೆ ಹೋಗುವಂತ ಒಲವು ಮನಸ್ಸು ಏನಾದರೂ ಇಟ್ಕೊಂಡಿದ್ದೀರಾ? Because ನೀವು ಕೂಡ ಮೂಲತಃ ಬಿಜೆಪಿಯಿಂದ ಬಂದವರು.
ಸೊ ನಿಜ, ನಾನು ಫಸ್ಟಿಗೆ Politics ಎಂಟ್ರ್ ಆಗಬೇಕಾದ್ರೆ ಅನಿವಾರ್ಯ BJPಯಿಂದನೇ ನಾನು ಬಂದಿದ್ದು.
ಹ್ಮ್
2 ಸಲ ಕಾಂಟೆಸ್ಟು ಮಾಡಿದೆ ಅಲ್ಲಿ.
ಹ್ಮ್
ಬಟ್ ಆಮೇಲೆ ಈಗ ತಮಗೆ ಗೊತ್ತಿರ್ಬೋದು, ಯಾಕಂದರೆ BJP ಸಿದ್ಧಾಂತನ ಬೇರೆ, ಕಾಂಗ್ರೆಸ್ ಸಿದ್ಧಾಂತನ ಬೇರೆ.
ಹ್ಮ್ ಹ್ಮ್
ಹೀಗಾಗಿ ನಾನೀಗೇನು ಕಾಂಗ್ರೆಸ್ ಒಳಗೆ ಬಂದಿದ್ದೀನಿ, ಯಾವತ್ತಿಗೂ ಇನ್ನು ಮುಂದೆ ಬಿಡುವಂಥ ಪ್ರಶ್ನೆನೇ ಬರೋಂಗಿಲ್ಲ. ನಾನು ಯಾವತ್ತೂ ಬಿಡಂಗಿಲ್ಲ.
ಸೊ ಕಾಂಗ್ರೆಸ್ನಲ್ಲೇ ಇರ್ತೀರಿ.
ಯಾಕಂದ್ರೆ ಈ ಸಿದ್ಧಾಂತಕ್ಕೆ ನಾನು, ಈ ಕಾಂಗ್ರೆಸ್ನಲ್ಲಿರುವಂಥ ಸಿದ್ಧಾಂತಕ್ಕೆ ನಾನು ಹೌದಪ್ಪ, ನನ್ನ ಸಿದ್ಧಾಂತನೂ ಈ ಕಾಂಗ್ರೆಸ್ ಒಳಗೆ ಐತೆ ಅಂದ್ಕೊಂಡು ನಾನು ಇನ್ನು ಮುಂದೆ ಯಾವತ್ತೂ ಕಾಂಗ್ರೆಸ್ ಬಿಡಲ್ಲ.
ಎಸ್ ವೀಕ್ಷಕರೇ, ಈಗ ಸಾಕಷ್ಟು ಜನ ನಾನು ಸರ್ನ ಮಾತಾಡಿಸ್ಬೇಕಾದಂಥ ಸಂದರ್ಭದಲ್ಲಿ ಬಂದಾಗ ಅವ್ರ ಮನೆ ಎದುರುಗಡೆ ಬಹಳಷ್ಟು ಜನ ಇಲ್ಲಿನ ಏನು ಮತದಾರ ಪ್ರಭುಗಳು ಇಲ್ಲೆಲ್ಲ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂತ ಅಂದರೆ ಅವರ ಕಷ್ಟಗಳನ್ನು ಹೇಳ್ಕೊಳ್ಳೋದಕ್ಕೆ. ಮಹೇಂದ್ರ ತಮ್ಮಣ್ಣವ್ರ ಬಳಿ ತಮ್ಮ ಕಷ್ಟಗಳನ್ನ ಹೇಳ್ಕೊಂಡಂಥ ಸಂದರ್ಭದಲ್ಲಿ ಶಾಸಕರು ಯಾವ ರೀತಿಯಾಗಿ ಅವರಿಗೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ ಅಂತ ಕೇಳಿದಾಗ, ಪ್ರತಿನಿತ್ಯ ನಮ್ಮ ಜೊತೆಗೆ ನಿಂತ್ಕೊಳ್ತಾರೆ ಅನ್ನೋ ಒಂದಿಷ್ಟು ಜನ ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಅಲ್ಲೇ ಹೋಗೋಣ, ಅವ್ರ ಜೊತೆಗೆ ಮಾತಾಡೋಣ, ಜೊತೆಗೆ ನಮ್ಮ ಶಾಸಕರು ಕೂಡ ನಮ್ಮ ಜೊತೆಗೆ ಇರ್ತಾರೆ. ಎಸ್ ವೀಕ್ಷಕರೇ, ಇದು ಶಾಸಕರ ಕಚೇರಿ. ಪ್ರತಿನಿತ್ಯ ನೂರಾರು ಜನ, ಸಾವಿರಾರು ಜನ ಬರ್ತಾರೆ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು. ಯಾಕೆ ಅಂತ ಹೇಳಿದ್ರೆ ಜನನಾಯಕರು ಅಂತ ಅಂದ್ರೆ ಅವ್ರ ಬಳಿನೇ ಬರಬೇಕು, ಅವ್ರ ಬಳಿನೇ ತಮ್ಮ ಸಮಸ್ಯೆಗಳನ್ನ ಕೇಳಬೇಕಾಗುತ್ತೆ. ಸ್ವತಃ ನನ್ನ ಜೊತೆಗೆ ಶಾಸಕರಿದ್ದಾರೆ, ಬಹಳಷ್ಟು ಜನ ಅವರ ಬೆಂಬಲಿಗರಿದ್ದಾರೆ, ಅವ್ರನ್ನೇ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ನಾವು ಕೇಳ್ದಂಗೆ ಶಾಸಕರು ಎಲೆಕ್ಷನ್ ಆದ ನಂತರ, ಗೆದ್ದ ನಂತರ ಜನರ ಕೈಗೆ ಸಿಗಲ್ಲ ಅನ್ನೋದೊಂದು ಆರೋಪ ಅಂತೂ ಇದ್ದೇ ಇರುತ್ತೆ ಯಾವಾಗಲೂ. ಆದರೆ ಇಲ್ಲಿ ನೋಡಿದಾಗ ಇಷ್ಟೊಂದು ಜನ ಇದ್ದಾರೆ, ಹೆಂಗ್ ಸರ್ ಪ್ರತಿಯೊಬ್ಬರನ್ನೂ ಮಾತನಾಡಿಸ್ತೀರಾ, ಏನ್ ಹೇಳ್ತೀರಿ?
ಸರ್, ಈಗ ಇವತ್ತು ನನ್ನ ಕಚೇರಿಯಲ್ಲಿ ಜನರು ಭೇಟಿಯಾಗುವಂಥ ಇವತ್ತು ನನ್ನ ದಿನ ಇಟ್ಕೊಂಡಿಲ್ಲ.
ಓಕೆ
ಇದು ದಿನನಿತ್ಯ ಮುಂಜಾನೆ 10 ಗಂಟೆ ಒಳಗಡೆ ಬಂದು ಒಂದು 1 ಅವರ್ ಕೆಲಸ ಮುಗಿಸ್ಕೊಂಡು ಎಲ್ಲರಿಗೂ ಭೇಟಿಯಾಗಿ ನಾನು ಹಳ್ಳಿಗಳಿಗೆ ಹೋಗುವಂಥದ್ದು ಇವತ್ತು ನಾನು ಇಟ್ಕೊಂಡಿರುವಂಥದ್ದು.
ಓಕೆ, ವಾರದಲ್ಲಿ ಎಷ್ಟು ದಿನ ಟೈಮ್ ಕೊಡ್ತೀರಾ ಸರ್ ನಿಮ್ಮ ಮತದಾರರಿಗೆ?
ಸರ್, ನಂದು ಕಮಿಟಿ ಮೀಟಿಂಗ್ ಇರುತ್ತೆ ಗುರುವಾರ ಶುಕ್ರವಾರ. ಗುರುವಾರ ಶುಕ್ರವಾರ 2 ದಿವಸ ಬಿಟ್ಟರೆ ಇನ್ನು ಉಳ್ಕೋ ದಿನ ನನ್ನ ಕ್ಷೇತ್ರದಲ್ಲೇ ಇರೋದು ನಾನು.
ಸೊ 5 ದಿನಾನೂ ನೀವು ಎಲ್ರಿಗೂ ಸಮಯ ಕೊಡ್ತೀರಿ.
100% 100% ಕೊಡ್ತೀನಿ
ಸೊ ಒಂದು ಆರೋಪ ಇದೆ ಸರ್, ಈಗ ಈ ಹಿಂದಿನ ಶಾಸಕರು ಪಿ ರಾಜೀವ್ ಇದಾರಲ್ಲ, ಇದ್ರಲ್ಲ, ಅವರು 2 ದಿನ ಮಾತ್ರ ಸಮಯ ಕೊಡ್ತಾ ಇದ್ರು, ಜನರ ಸಮಸ್ಯೆಗಳನ್ನ ಕೇಳ್ತಾ ಇದ್ರು ಅಂತ ಹೇಳಿ. ಸೊ 2 ದಿನ ಅವರು ಕೊಡ್ತಾ ಇದ್ರು, ನೀವು 5 ದಿನ ಟೈಮ್ ಕೊಡ್ತಾ ಇದ್ರಿ. ಅವ್ರಿಗಿಂತ ಹಿಂದಿನ ಶಾಸಕರಂತೂ ಸಮಯ ಜಾಸ್ತಿ ಕೊಡ್ತಾ ಇರ್ಲಿಲ್ಲ ಅನ್ನೋ ಒಂದು ಆರೋಪ ಇದೆ.
ಸರ್. ಈಗ ಯಾರು ಈಗ ನಾವೇನು ಕೆಲಸ ಮಾಡ್ತೀವಿ ಅನ್ನೋದ್ರ ಮೇಲೆ 5 ವರ್ಷ ಅವ್ರು ರಿಸಲ್ಟ್ ಕೊಡ್ತಾರೆ. ಈಗ ನನ್ನ ಕೆಲಸ ಅವ್ರಿಗೆ ಹೌದಪ್ಪ ಮಾಡತ್ತದಾನ, ನಾವು ಹಾಕಿದ್ದ ಅವ್ನಿಗೆ, ಅವನ್ನ ಒಂದು ಹೋಟ್ ಹಾಕಿದ್ದೀವಿ, ನಾವು ಅವ್ನಿಗೆ ಆಶೀರ್ವಾದ ಮಾಡಿದ್ದಕ್ಕೆ ಸ್ವಾರ್ಥಕ್ಕಾಯಿತು ಅನ್ನುವಂಥ ಮನೋಭಾವನೆ ಅವರಲ್ಲಿ ಬಂದರೆ ಮುಂದಿನ ಸಲ ನಾನು ಡೆಫಿನೆಟಾಗಿ ಮತ್ತೆ ಅವ್ರು ತೊಗೊಂಬರ್ತಾರೆ.
ಈಗ ಸಾಮಾನ್ಯವಾಗಿ ಶಾಸಕರುಗಳು ಜನರ ಕಷ್ಟಕ್ಕೆ ಸ್ಪಂದಿಸಲೇಬೇಕು, ಅದವರ ಕರ್ತವ್ಯ ಆಗಿರುತ್ತೆ. ಸೊ ಆ ನಿಟ್ಟಿನಲ್ಲಿ mahendra tammannavar ಸರ್ ಸ್ಪಂದನೆ ಮಾಡ್ತಾರೆ ಅನ್ನೋದು ಅವ್ರ ಮಾತು, ಜೊತೆಗೆ ಜನಸಾಮಾನ್ಯರು ಹೇಳ್ತಾ ಇರುವಂಥ ಮಾತು. ಈಗ ಅವರು ಎದುರುಗಡೆನೆ ಅವರ ಬೆಂಬಲಿಗರಿದ್ದಾರೆ, ಸಾಕಷ್ಟು ಜನ ಕಷ್ಟ ಹೇಳ್ಕೊಂಡು ಬಂದಂಥವ್ರಿದ್ದಾರೆ, ಅವರನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ, ಯಾವ ರೀತಿಯಾಗಿ ಸ್ಪಂದಿಸ್ತಾರೆ ಅಂತ ಹೇಳಿ. ಸರ್ ನಮಸ್ಕಾರ.
ಈಗ ಶಾಸಕರು ಯಾವ ರೀತಿಯಾಗಿ ನಿಮಗೆಲ್ಲ ನಿಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಾರೆ, ಕ್ಷೇತ್ರದ ಮತದಾರರ ಕಷ್ಟಕ್ಕೆ ಸ್ಪಂದಿಸ್ತಾರೆ ಅಂತ?
ಸರ್, ವಿಶೇಷವಾಗಿ ರಾಜಕಾರಣಿಗಳು ಅಂದ್ರೆ ರಾತ್ರಿ ಲಘು ಮಲ್ಕೊಳ್ಳೋದಿಲ್ಲ ರೀ.
ಹ್ಮ್ ಹ್ಮ್
ಆದ್ರೆ ನಮ್ಮ ಶಾಸಕರು ಹಂಗಲ್ಲ. ಅವ್ರ ಫ್ಯಾಮಿಲಿ ಸಮಯ ಕೊಟ್ಕೊಂಡು 8 ಗಂಟೆ ಅಂದ್ರೆ ಮನ್ಯಾಗ ಇರ್ತಾರೆ ಸರ್. ಬೆಳಗ್ಗೆ 4 ಗಂಟೆಗೆ ಹೇಳ್ತಾರೆ. ನಮ್ಮ ಶಾಸಕರು ನಮ್ಮ ಕೈಯಾಗ ಸಿಗ್ತಾರೆ.
ಹ್ಮ್
ಇದು ಆಗ್ತೈತಿ ಅಂದ್ರೆ ಇದು ಮಾಡೋನು ಆಗ್ತೈತಿ ಅಂತ ಹೇಳ್ತಾರೆ.
ಹ್ಮ್
ಆಗಲಿಲ್ಲ ಅಂದ್ರೆ ಬ್ಯಾಡಪ್ಪ, ಇವ ಈಗ ಇಷ್ಟು ಆಗ್ಯಾವು, ಇವರಿಗೆಲ್ಲ ನಾವು ಮಾತು ಕೊಟ್ಟಿವಿ, ಇದನ್ನು ಮುಂದಿನ ವರ್ಷದಿಂದ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಆಫೀಸ್ಗೆ ಎಳ್ತಾಕ್ಬೇಡ್ರಿ, ಎಳ್ದಾಡ್ಬೇಡ್ರಿ, ನಿಮ್ಮ ಕೆಲಸ 100ಕ್ಕೆ 100 ಆಗೋದಿತ್ತ ನಾ ಮಾಡಿಕೊಡ್ತೀನಿ. ಹಿಂಗೆ ಯಾವುದು ಸುಳ್ಳು ನೀನು ನಾಳೆ ಬಾ ನಾಡ್ದು ಬಾ, ಅವ್ಗೆ ಹೇಳ್ಸು ಇವ್ಗೆ ಹೇಳ್ಸು ಇಂಥದ್ದೇನು ಹೇಳಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಸಾಧ್ಯತೆ ಅಷ್ಟು ಪ್ರಾಮಾಣಿಕ ಕೆಲಸ ಮಾಡ್ತಾರೆ.
ಈಗ ಎಷ್ಟೊಂದು ಅಭಿಮಾನಿಗಳಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ಟ್ಯಾಟೂ ಎಲ್ಲ ಕೈ ಮೇಲೆಲ್ಲ ಟ್ಯಾಟೂನ ಹಾಕೊಂಡಿದ್ದಾರೆ. ಓಕೆ, ಯಾಕೆ ನಿಮ್ಗೆ ಹಾಕ್ಸ್ಕೋಬೇಕು ಅನ್ನಿಸ್ತು ಟ್ಯಾಟೂನ?
ಅವ್ರ ಮೇಲೆ ಪ್ರೀತಿ ಇಲ್ಲ ಸರ್.
ಹಾ ಸರ್, ಈಗ ಕ್ಷೇತ್ರದಲ್ಲಿ ಕೆಲಸಗಳು ಯಾವ ರೀತಿಯಾಗಿ ಆಗ್ತಾ ಇದಾವೆ? ನೀವು ಜನಸಾಮಾನ್ಯರು, ಅವ್ರ ಬೆಂಬಲಿಗರು ನೋಡಿರ್ತೀರಿ ಕೂಡ.
ಸರ್, ಎಲ್ಲ ಶಾಸಕರು ನೋಡಿದ್ದೀನಿ ನಾನು. ಆದರೆ ಈ ಶಾಸಕರ ಬಗ್ಗೆ ನಿಮಗೆ ಹೇಳಬೇಕಾದ್ರೆ, ಒಂದು ಸಣ್ಣ ಮಗು ಬಂದರೆ ಅವ್ರ ಬಗ್ಗೆ ಆಲಿಸ್ತಾರೆ. ಮೊದಲೆಲ್ಲ ಅವ್ರ ಸಮಸ್ಯೆಗಳನ್ನ ಕೇಳ್ತಾರೆ, ಸಮಸ್ಯೆ ಅಲ್ಲೇ ಪರಿಹರಿಸ್ತಾರೆ.
ಈಗ ಬಹಳಷ್ಟು ಜನನ್ನ ನಾವು ಕೇಳ್ತಾನೆ ಇದ್ದೀವಿ, ಶಾಸಕರು ಯಾವಾಗ್ಲೂ ಆರಾಮ ಕೈಗೆ ಸಿಗ್ತಾರೆ, ಬೇರೆಯವ್ರ ತರ ಅಲ್ಲ ಅಂತ ಹೇಳಿ. ನೀವೇನ್ ಹೇಳ್ತೀರಿ, ಅಭಿವೃದ್ಧಿ ಕೆಲಸಗಳು ಹೆಂಗಾಗ್ತಾ ಇದಾವೆ?
ಸುಮಾರು 2004ರಿಂದ ಮಹೇಶ್ ಅಣ್ಣರು ನಾನು ಸಾರ್ವಜನಿಕ ಸೇವೆ ಮಾಡ್ಕೊತ ಬರ್ಬೇಕನ್ನೋ ಆಸೆ ಇಟ್ಕೊಂಡು ಸುಮಾರು 2004ರಿಂದ ರಾಜಕೀಯ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಬಟ್ ಅವಾಗ ಅವರಿಗೆ ಟಿಕೆಟ್ ಸಿಗಲಿಲ್ಲ. ಆದರೂ ಅವತ್ತಿಂದ ಜನಸೇವೆನೇ ಮಾಡ್ಕೊತ ಬಂದರು.
ಹ್ಮ್
ಆಮೇಲೆ 2 ಸರಿ ಕಾಂಟೆಸ್ಟ್ ಮಾಡಿ ಸೋತರು.
ಹ್ಮ್
ಅವರು ಎತ್ತು ಜನರನ್ನ ನೀವು ಸೋಲ್ಸಿರಿ, ನಾವು ತಿರಸ್ಕಾರ ಭಾವನೆ ಅನ್ನೋದು ಇರಲಿಲ್ಲ.
ಹ್ಮ್
ಆದರೆ ಅವ್ರ ಅಧಿಕಾರ ಇಲ್ದಾಗೂ ಫ್ಲಡ್ ಬಂದಾಗ ಬರ್ಬೋದು, ಅಥವಾ ಅತಿ ಬರಗಾಲ ಬಂದಾಗಿರ್ಬೋದು, ಕೊರೋನಾ ಬಂದಾಗಿರ್ಬೋದು, ಪ್ರತಿ ಮನೆ ಮನೆಗೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಪ್ರತಿ ಮನೆಗೆ ಮುಟ್ಟಿದವರಂದರೆ ಮಹೇಶ್ ಅಣ್ಣರು.
ಹ್ಮ್ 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 ತುಂಬಾ ಖುಷಿ ಆಯ್ತು ನಿಮ್ ಜೊತೆಗೆ ಮಾತಾಡಿ. ಯಾಕೆ ಅಂತ ಹೇಳಿದ್ರೆ ಬಹಳಷ್ಟು ಜನ ಶಾಸಕರನ್ನ ಮಾತನಾಡಿಸಿದಾಗ ಅವರು ಆಲ್ಮೋಸ್ಟ್ ಬೆಂಗಳೂರಲ್ಲೇ ಇರ್ತಾರೆ, ಅಲ್ಲೇನೋ ಕೆಲಸಗಳಿರ್ತವೆ, ಕಚೇರಿ ಕೆಲಸಗಳು ಅಂತ ಅಲ್ಲೇ ಹೋಗ್ತಾರೆ. ನೀವು 5 ವಾರದಲ್ಲಿ 5 ದಿನ ಕ್ಷೇತ್ರದಲ್ಲೇ ಇರ್ತೀರಿ, ಕ್ಷೇತ್ರದ ಜನರಿಗೆ ಟೈಮ್ ಕೊಡ್ತೀರಿ ಅಂತ ಅಂದಾಗ ಅದು ಅವರ ಒಂದು ಒಳ್ಳೆ, ಅವರ ಒಂದು ಸೌಭಾಗ್ಯ. ಜೊತೆಗೆ ನಿಮ್ಮಂಥ ಶಾಸಕರನ್ನ ಅವ್ರನ್ನ ಪಡ್ಕೊಂಡಿದ್ದಾರೆ, ನಿಜಕ್ಕೂ ಗ್ರೇಟ್ ಅಂತ ಅನ್ಸುತ್ತೆ. ಸೊ ವೀಕ್ಷಕರೇ, ಇದು kudachi ವಿಧಾನಸಭಾ ಕ್ಷೇತ್ರದ ಶಾಸಕರು mahendra tammannavar ಅವರ ಒಂದು ಸಂಬಂಧಪಟ್ಟಂತ ಒಂದು ವಿಶೇಷ ಕಾರ್ಯಕ್ರಮ. ಸೊ ನಾವಿಷ್ಟು ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟೊಂದು ಜನರ ಪ್ರೀತಿಯನ್ನ mahendra tammannavar ಗಳಿಸಿದ್ದಾರೆ ಅಂತ ಹೇಳಿ. ಸೊ ಈಗೆಲ್ಲ ನೀವು ನೋಡಿದ್ರಿ ಎಷ್ಟೆಲ್ಲ ಜನ ಅವರ ಟ್ಯಾಟೋವನ್ನು ಹಾಕೊಂಡಿದ್ದಾರೆ, ಅವರ ಬೆಂಬಲವಾಗಿ ನಿಂತಿದ್ದಾರೆ. ಅವರನ್ನ ಈ ಹಿಂದೆ ವಿರೋಧ ಮಾಡಿದವರು ಇವತ್ತು ಅವರ ಜೊತೆಗೆ ನಿಂತ್ಕೊಂಡು ಮುಂದಿನ ಬಾರಿಯೂ ಕೂಡ ಅವರೇ ಗೆಲ್ಲಬೇಕು ಅಂತ ಆಸೆ ಪಡ್ತಾ ಇದ್ದಾರೆ ಅಂತ ಅಂದ್ರೆ ಆ ವ್ಯಕ್ತಿ, ಆ ಜನನಾಯಕ ನಿಜಕ್ಕೂ ಕೂಡ ಜನನಾಯಕನೇ. ಯಾಕೆ ಅಂತ ಹೇಳಿದ್ರೆ ಅವರ ವಿರೋಧಗಳು ಬಹಳಷ್ಟು ಜನ ಇದ್ರೂ ಕೂಡ ಅವರ ಬೆಂಬಲಿಗರು ಎಷ್ಟರ ಮಟ್ಟಿಗೆ ಇದ್ದಾರೆ ಅನ್ನೋದು ಇಲ್ಲಿ ಪಾಯಿಂಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ಬಹಳಷ್ಟು ಜನರ ಪ್ರೀತಿಯನ್ನ ಮಹೇಂದ್ರ ತಮ್ಮಣ್ಣನವರವರು ಗಳಿಸಿದ್ದಾರೆ ಅನ್ನೋದು ಏನು ತಪ್ಪಾಗ್ಲಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ಇದು ಅವರಿಗೆ ಸಂಬಂಧಪಟ್ಟಂತ ಕಾರ್ಯಕ್ರಮ ಆಗಿರೋದ್ರಿಂದ ಇನ್ನೂ ನಾವು ಕ್ಷೇತ್ರದ ಒಳಗಡೆ ಹೋಗೋಣ, ಜನರನ್ನ ಮಾತನಾಡ್ಸೋಣ, ಅಲ್ಲಿನ ಜನ ಏನ್ ಹೇಳ್ತಾರೆ ಅನ್ನೋದನ್ನು ಕೂಡ ಕೇಳ್ತಾ ಹೋಗೋಣ. ಈಗ ಮಹೇಂದ್ರ ತಮ್ಮಣ್ಣವರು ನಿಮ್ಮ ಶಾಸಕರಲ್ವಾ, ಕೆಲಸ ಮಾಡಿಕೊಡ್ತಿದಾರಾ?
ಹಾಂ, ಮಾಡಾತಾರೆ. ನಮಗೆ ಎಲ್ಲ ಅಕ್ಕಿ ಕೊಡ್ತಾರೆ ರೀ, ಜೋಳ ಕೊಡ್ತಾರೆ, ಗೋಧಿ ಕೊಡ್ತಾರೆ ರೀ. ನಮಗೆ ಹಾದಿಗಳೆಲ್ಲ ಮಾಡಾತ್ತಾರ ರೀ. ಎಲ್ಲ ಚಲೋ ಐತೆ ರೀ ನಮಗೆಲ್ಲ. ಎಲ್ಲದರಿಂದ ನಮಗೆಲ್ಲ ತಮ್ಮಣ್ಣವ್ರು ಚಲೋ ಮಾಡ್ಯಾರ.
ಮಾಡ್ತಾಯಿದ್ದಾರೆ ಸರ್, ಕೆಲಸ ಮಾಡ್ತಾಯಿದ್ದಾರೆ. ಮಹೇಂದ್ರ ತಮ್ಮಣ್ಣವರವರು ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದಾರೆ ಸರ್. ಹಿಂದಿನ ಶಾಸಕರು ಕೂಡ ಮಾಡಿದರು, ಇವರು ಕೂಡ ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದಾರೆ ಸರ್. 2 ವರ್ಷದಲ್ಲಿ ಭಾಳಷ್ಟು ಅಭಿವೃದ್ಧಿ ಕೂಡ ಮಾಡಿದ್ದಾರೆ.
ಅಮ್ಮ ನಮಸ್ತೆ. ಈಗ ಮಹೇಂದ್ರ ತಮ್ಮಣ್ಣವರಿದ್ದಾರೆ ಶಾಸಕರು, ಹೆಂಗ್ ಕೆಲಸ ಮಾಡ್ತಾ ಇದ್ದಾರೆ?
ಚಲೋ ಮಾಡ್ತಾರೆ, ಚಲೋ ಮಾಡ್ತಾರೆ, ಎಲ್ಲ ಚಲೋ ಮಾಡ್ಯಾರ ರೀ.
ನಿಮಗೆಲ್ಲ ಏನ್ ಸಹಾಯ ಮಾಡಿದ್ದಾರೆ?
ನಮ್ಗೆ ಹೂವಿಂದ್ರಾಗೆಲ್ಲ ಚಲೋ ಮಾಡ್ಯಾರ ರೀ, ಅವರು ಸಹಾಯ ಮಾಡ್ಯಾರ.
ಅಂಕಲ್ ನಮಸ್ತೆ, ಹೆಂಗಿದ್ದಾರೆ? ಹೆಂಗಿದೆ ನಿಮ್ಮ ಊರು, ಚೆನ್ನಾಗಿದೆಯಾ?
ಹಾಂ, ಬರೋಬ್ಬರಿ ಆರಾಮಿದೆ.
ಎಲ್ಲ ಮಹೇಂದ್ರ ತಮ್ಮಣ್ಣವ್ರು ಕೆಲಸ ಮಾಡ್ತಿದಾರಾ?
ಮಾಡಾಕತ್ತಾರಪ್ಪಿ.
ಎಲ್ಲ ನೀವು ಎಲ್ಲ ಈಗ ಮುಂಚೆಯಿಂದನೂ ಇಲ್ಲೆಲ್ಲ ನೋಡ್ಕೊಂಡಿದ್ದೀರಿ, ಈ ಮುಂಚೆ ಹೆಂಗಿತ್ತು, ಇವಾಗ ಹೆಂಗಿದೆ ಹಾರುಗೇರಿ?
ಮೊದ್ಲಿಕ್ಕಿಂತ ಚಲೋ ಇದೆ ಈಗ.
ಅಭಿವೃದ್ಧಿ ಕೆಲಸಗಳಾಗ್ತಿದಾವ?
ಆಗ್ತಾವೆ ರೀ, ಆಗ್ತಾವೆ.
ಈಗ ಈ ಹಿಂದೆನೂ ಶಾಸಕರಿದ್ರು, ಅವ್ರು ಯಾವ ರೀತಿಯ ಕೆಲಸ ಮಾಡ್ತಾ ಇದ್ರು, ಅವ್ರಿಗಿಂತ ಇವ್ರೇನ್ ಡಿಫ್ರೆಂಟ್ ಆಗಿ ಮಾಡ್ತಿದ್ದಾರೆ?
ಅವ್ರ ಹಿಂದಿರೋ ಶಾಸಕರು ಮಾಡಿದ್ದಾರೆ. ಆದರೂ ಭೀ ಈಗ ಗ್ಯಾರಂಟಿ ಯೋಜನೆಗಳಿಂದ ಒಂದು ಸ್ವಲ್ಪ ಜನರಿಗೆ ಒಂದು ಸ್ವಲ್ಪ ಅನುಕೂಲ ಆಗತೈತಿ, ಹೆಣ್ಮಕ್ಳಿಗಾಗಲಿ.
ಸಿಕ್ಕಿರ್ತಾರ ನಿಮ್ಗೆ ಸಮಸ್ಯೆಗಳು ಅಂತ ಅಂದ್ರೆ ಶಾಸಕರು ಸಿಗ್ತಾರಾ?
ಸಿಗ್ತಾರಲ್ಲ, ಎನಿ ಟೈಮ್ ಸಿಗ್ತಾರೆ ಅವ್ರು.
ಸರ್, ಕುಡಚಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದಾವ ಇಲ್ವಾ?
ಆಗತ್ತವ ಆಗತ್ತವ.
ಏನೇನು ಈಗ ತಮ್ಮಣ್ಣವರು ಏನೆಲ್ಲ ಭರವಸೆಗಳನ್ನ ಕೊಟ್ಟಿದ್ರು, ಅದರಲ್ಲಿ ಯಾವೆಲ್ಲ ಭರವಸೆಗಳನ್ನ ಈಡೇರಿಸಿದ್ದಾರೆ ಇದುವರೆಗೂ?
ಹ್ಞೂ, ಮಾಡತ್ತಾರ, ಎಲ್ಲ ಕೆಲಸ ಮಾಡತ್ತಾರ ರೀ. SC ST fund ಭೀ ಬರತ್ತಾರ ರೀ. ರೋಡ್ ಅದ ಕೆಲಸ ಮಾಡತ್ತಾರ ರೀ.
ಈಗ ಏನೇನು ಕೆಲಸ ಮಾಡಿದ್ದಾರೆ ಇಷ್ಟು ದಿನ?
SC STದಾಗ ಕೊಂಡ್ಲಿಂದಾಗ ಮಾಡ್ಯಾರ ರೀ. ಗ್ರಾಮೀಣದಾಗ ಇದು ಮೇನ್ ಜಮಖಂಡಿ ರೋಡ್ ಮಾಡ್ಯಾರ ರೀ. ಕೆಲಸ ಗ್ರಾಮೀಣದಾಗ ಭೀ ಸ್ವಲ್ಪ ರೋಡ್ ಆಗ್ಯಾವ ರೀ. ಏನು ಏನೋ ಭೀ ಹಾಕ್ಯಾರ ರೀ, ಮತ್ತು ಚಾಲು ಮಾಡೋದೈತೆ ರೀ.
ಒಂದಾನೊಂದೂರಲಿ ಒಬ್ಬ ರಾಜನಿದ್ದನು.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇವತ್ತು ಇಡೀ ದಿನ ನಿಮ್ಮ Guarantee News kudachi ವಿಧಾನಸಭಾ ಕ್ಷೇತ್ರದಲ್ಲಿ ತಿರುಗಾಡ್ತು, ಜನರ ಅಭಿಪ್ರಾಯವನ್ನ ಸಂಗ್ರಹಿಸುವಂತ ಕೆಲಸ ಮಾಡ್ತು. ಯಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕುಡಚಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತ mahendra tammannavar ಅವರ ಕುರಿತಂತೆ ಅವರು ಯಾವ ರೀತಿಯಾಗಿ ಅಭಿವೃದ್ಧಿ ಮಾಡಿದ್ದಾರೆ, ಜೊತೆಗೆ ಈ ಹಿಂದೆ ಎಲೆಕ್ಷನ್ ಸಮಯದಲ್ಲಿ ಅವರು ಕೊಟ್ಟಂತ ಭರವಸೆಗಳನ್ನ ಈಡೇರಿಸಿದ್ದಾರಾ ಇಲ್ವಾ, ಇದೆಲ್ಲದರ ಬಗ್ಗೆಯೂ ಕೂಡ ನಾವು ಜನರ ಮುಂದೆ ಪ್ರಶ್ನೆಗಳನ್ನ ಇಟ್ಟುವಿ. ಅದಾದ ನಂತರ ಸ್ವತಃ ನಾವು ಇವತ್ತು mahendra tammannavar ಶಾಸಕರ ಜೊತೆಗೂ ಕೂಡ ಮಾತನಾಡಿದ್ವಿ. ಅದಕ್ಕಿಂತ ಮುಂಚೆ ಜನರ ಅಭಿಪ್ರಾಯ ಯಾವ ರೀತಿ ಆಗಿತ್ತು ಅನ್ನೋದನ್ನ ಹೇಳ್ಬಿಡ್ತೀನಿ. ಒಂದು, ಈ ಕ್ಷೇತ್ರ kudachi ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಅನ್ನೋದು ಇಲ್ಲವೇ ಇಲ್ಲ, ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಶಾಸಕರು ಅಂತ ಹೇಳಿ ಜನ ಅಭಿಪ್ರಾಯ ವ್ಯಕ್ತವಾಯಿತು. ಅದಾದ ನಂತರ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತ ಬಂದ್ರೆ ಅಭಿವೃದ್ಧಿಯಲ್ಲೂ ಕೂಡ ಯಾವುದೇ ರೀತಿಯಾದಂಥ ಹಿನ್ನಡೆ ಇಲ್ಲ. ಜೊತೆಗೆ ಇಷ್ಟು ದಿನಗಳ ಕಾಲ ಅನುದಾನ ಸರಿಯಾಗಿ ಬರ್ತಾ ಇರಲಿಲ್ಲ, ಆದರೆ ಈಗ ಅನುದಾನ ಬರ್ತಾ ಇದೆ. ಬಂದಂತ ಅನುದಾನದಲ್ಲೇ ಸಾಕಷ್ಟು ಕೆಲಸಗಳು ಆಗ್ತಾ ಇದ್ದಾವೆ ಅನ್ನೋ ನಿಟ್ಟಿನಲ್ಲೂ ಕೂಡ ಇಲ್ಲಿನ ಮತದಾರ ಪ್ರಭುಗಳು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆಗೆ ನಾವು ಡೈರೆಕ್ಟ್ ಆಗಿ ಹೋಗಿ ಶಾಸಕರನ್ನ ಮಾತನಾಡಿಸ್ತೀವಿ, ಶಾಸಕರು ಮನೆಯಲ್ಲಿ ನೋಡ್ತೀವಿ. ಬಹಳಷ್ಟು ಜನ ಇವತ್ತು ಬಂದಿದ್ರು. ಕಾರಣ ಅವರ ಸಮಸ್ಯೆಗಳನ್ನ ಹೇಳೋದಕ್ಕೆ, ಅವರ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ. ಆ ಸಂದರ್ಭದಲ್ಲೂ ಕೂಡ ತಾಳ್ಮೆಯಿಂದಾನೇ ಮಹೇಂದ್ರ ತಮ್ಮಣ್ಣನವರವರು ಬಂದಿರುವಂತ ಎಲ್ಲಾ ಜನರ ಅಹವಾಲನ್ನ ಸ್ವೀಕರಿಸಿ ಅವರ ಸಮಸ್ಯೆಗಳ ಬಗ್ಗೆ ತಿಳಿದುಕೊಂಡು ಅದನ್ನ ಅಂದ್ರೆ ಬಗೆಹರಿಸುವಂತ ಕೆಲಸವನ್ನ ಕೂಡ ಮಾಡಿದ್ರು. ಅಂದ್ರೆ ಒಬ್ಬ ಜನನಾಯಕನಿಗೆ ಇರುವಂತ ಕ್ವಾಲಿಟೀಸ್ ಎಲ್ಲವೂ ಕೂಡ ಇದ್ದೇ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಯ್ತು. ಎಸ್, ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ಜನನಾಯಕನ ಕತೆ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.